ಬಾಜು ಮಂದಿ ಇರ್ತಾರ, ಓದಿರ ಹೇಳ್ತಾರ.
ಏನ್ ಅದ್ರ ಅರ್ಥ? ಪಾಪ ಕರ್ಸೋರ್ ಮೇಲೆ ಬಂದಿತ್ತದು.
ಮತ್ತ
ಯಾರು ಹೋಗೈತ್ ನನಗ
ಅಂದ್ರೆ
ಹಿಂಗ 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 ಮಾಡ್ತೀಯ.
ಅಂದ್ರ ನನಗ ಪೀಡ್ ಸೈತನು,
ಮತ್ ನಿನ್ಗ ಪೀಡ್ಸೈತಿ, ನಿಮ್ಮ ಅಜ್ಜ ಗೇಡ್ಸೈತಿ.
ನಿನಗೇನು ಇದು ಕೂಡ್ ಸೈತ ಅಲ್ಲಿ ಮಗನ ಅದ್ರೊಳಗೆ.
ನೀನ ಅಂದಲ್ಲ.
ಲೇ ಭೆಂಡಿ ಮಗನ, ಬ್ರಹ್ಮಾಂಡ ಸುದ್ದಿ ತೆಗೆದ್ರೆ ಹಂಗ ಮಾತಾಡ್ತಾರೆ. ನನ್ನ ಮುಟ್ಟಿ ಬಿಟ್ಟಿರೋ ಆ ಕಟ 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 ಶಾಪ ಕೊಟ್ಟು ಸುಟ್ಟು ಬಿಟ್ಟೇನು ಮಗನ. ತೆಗಿ ಎಂದೇನೋ ಮೂರನೇ ಕಣ್ಣ
ತೆಗಿ. ಯಾಕ ಆಗಲಿದ್ದ ನೋಡಕತ್ತೀನಿ, ತೆಗಿಲೇನು ಮೂರನೇ ಕಣ್ಣು, ತೆಗಿಲೇನು ಮೂರನೇ ಕಣ್ಣು, ತೆಗಿಯೋ ತೆಗಿ. ನೀ ಮೂರನೇ ಕಣ್ಣು ತೆಗಿಲಿಲ್ಲ, ಆರನೇ ಕಣ್ಣು ನಾ ತೋರಿಸ್ತೀನಿ. ನೋಡ್ತೇನು? ಏ ಬಿಡಲೇ ಬಿಡ, ಸರಿ ಇಲ್ಲ ಸರಿ. ರೋಲ್ ಇಂಥವ್ರಿಗೆ ಎದ್ರಿ ಎದ್ರಿ ನಾವು ಇಲ್ಲಿಗೆ ಬಂದ್ ನಿಂತೇವೆ, ಸರಿ ಇಲ್ಲ?
ಗುರು ನಿಂದ್ರಾಕ ಏನ್ ದಾಡಿ? ಹೆಂಗ್ ತೆಗಿತೀರಿ? ತೆಗ್ಯಾರ ಮುಂದ ತೆಗ್ದಿದ್ರ ನನ್ನ ಬಾಳಿ ಯಾಕೆ ಹಿಂಗ ಆಗ್ತಿತ್ತು? ತೆಗಿತಾನಂತೀವ, ತೆಗಿತಾನ.
ಅವನ
ನರೇ ಬಾ ಕಡೆ. ಆರನೇ ಕಡೆ ತೆಗಿತಾನ, ಆರನೇ ಕಣ್ಣು. ಯಪ್ಪ, ಹಳ್ಳ ಮುಳ್ಳ ನೀ ತೆಗಿತೀನಂದಿ, ಮತ್ ನಾ ನೋಡ್ತಾನ ನೋಡಿ ಕಿತ್ ಕೈಯಾಗ ಕೊಟ್ಬಿಡಕಿ. ಅದ ಮೂರನೇ ಕಣ್ಣ. ಸುಮ್ಮನೆ ಸೀದಾ ಹೇಳ್ಬಿಡು, ನಾವು ತಿಳ್ಕೊಂತೀವಿ. ನಾವು ಮನುಷ್ಯರು ಹುಟ್ಟಿವಿ, ಹೊಟ್ಟಿಗೆ ಅನ್ನ ತಿಂತೀವಿ, ನಮಗೂ ಎಲ್ಲ ಗೊತ್ತಾಗತ್ತ. ಯಾಕಷ್ಟು?
ಆ ಶಾಟ್ ಇಲ್ಲಿ ಬಿದ್ದಿತ್ತಂದ್ರ ನನ್ನ ಪರಿಸ್ಥಿತಿ ಏನಾಕಿ? ಅವಿ ಮೂರನೇ ಕಣ್ಣು ತೆಗಿತಿದ್ನ್ಯಾ, 3 ದಿನ ಆತಿ ಜಳಕನ ಮಾಡಿಲ್ಲ,
ಹಾ ಹಾ ಜಳಕ ಮಾಡ್ಲಾರ್ದ ಈ ನಮ್ನೆ ಹಾರಾಡ್ತೇನೆಪ್ಪ ನೀನು?
ಎದುರಿಸಿದ್ನಿ ಹಂಗನ.
ನಾವ್ ಹೆದ್ರ ಮಕ್ಕಳಲ್ಲ, ತಿರ್ಗಾ ಮಕ್ಕಳದೀವಿ ನಾವು.
ಬ್ಯಾಡ ಬಿಡು, ಬ್ಯಾಡ ಬ್ಯಾಡ. ಮಠದ ದಾರಿ ಅಂಕರು ಗೊತ್ತಾಯ್ತಲ್ಲ.
ಎಂದ್ ಬರ್ಬೇಕ್ ಮಠಕ್ಕ?
ಬರೋ ದಿನ ಹಾ ಐದಾರ ಗಂಡ ಮಾಸಿ ಅವತ್ತು ಬಂದು ಬಿಡ್ರಿ.
ಅಪ್ಪ ಅಂದ್ರ ನಾ ಗಂಡ ಆಡ್ತೀನೇನ್ರಿ?
ಸರಿ, ಇನ್ನ ಹಳೇಕಿ ನಾನ, ಅದೇನು ಗಂಡ ಹೆಣ್ಣ ಯಾರಿಗ್ ಗೊತ್ತಾದ? ಸುಮ್ಮನೆ.
ಇವ ಸುದ್ದಿದ್ದ ಗಂಡ, ಸ್ವಲ್ಪ ಕೊಂಕ ಮಾಡಿದ ಹೆಣ್ಣ, ಜಾಸ್ತಿ ಕೊಂಕ ಮಾಡಿದಿ.
ಹಾ ಹಾ
ತಿಳಿತು ಹೇಳ್ಬೇಡ.
ತಿಳಿತು, ತಿಳ್ದಂಗ ಆಯ್ತು. ಅಂದ್ರ ಉಳಿದಿದ್ದೆಲ್ಲ ಹೆಣ್ಣ ಅಮಾಸ್ಯನೇಪ್ಪ?
ಹೆಣ್ಣ ಮಾಸಿ ಗಂಡ ಮಾಸಿ ಆ ಕಟ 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 ಟಿಸಿಂಗ್ಲು ಆಟ ಗುಟ್ಟ ಜೈ.
ಸರಿ,
ಅದು ಹಂಗಲ್ಲವಿ, ಅಂದ್ರ ಐದರ ಗಂಡ ಮಾಸಿ ಅಂದ್ರ ಒಳ್ಳೆ ದಿನ.
ಇನ್ ಹೆಂಗ
ನೀವೇನೇ ಬೈಕೈ ಬೆಳೆದಿದ್ರು ಎಲ್ಲ ತೀರಿಸಿಬಿಡ್ತಾನ ಅಚ್ಚ.
ಏನ್ ಬೇಡ್ಬೇಕ್ರಿ ಮಠಕ್ ಬರ್ಬೇಕಾದ್ರ?
ಬರ್ಬೇಕ್ರೆ ಕಾಯಿ ಎಣ್ಣೆ ಕರಪ್ರ ತತ್ತಿ ಹೂ.
ಹೊಟ್ಟೆ ತಿನ್ನತ್ತ.
ಹೊಟ್ಟೆ ನಾವು ಬಾಯಾಕ್ ಮಾಡ್ತೀನಿ. ಯಾಕ ಅವ ಮನುಷ್ಯರಿಗೆ ಹುಟ್ಟಿಲ್ಲ? ಅವನ ಮೈಯಾಗ ರಕ್ತ ಸರಿದಿಲ್ಲ. ತಗಂಬ ಇದು.
ಇದು ಬೈದೇನು ಹೊಗಳಿದೆ ಅದನ್ನ ಹೇಳು ಮೊದ್ಲ ನಾನು.
ಹೇಳಿದೆ ಇದನ್ನ ತತ್ತಿ ತಗಂಬ ಅಂದ್ರಲ್ಲ, ನನ್ನ ಹೆಂಡತಿ ಯಗ್ಗ ಬೋಸುಡಿಕೆ ಭಾರಿ ಮಾಡ್ತಾಳ್ರಿ.
ಏನು ಮಾಡ್ತಾಳಪ್ಪ?
ಯಗ್ಗ ಬೋಸುಡಿಕೆ.
ಇದಿಲ್ಲೇ ಎಗ್ಗ ಬುರ್ಜನ್ಲಿ ನನಗ ಬೈತಿ ಅಲ್ಲಿ.
ನೋಡು, ಅವ ತತ್ತಿ ತಿನ್ನಂಗಿಲ್ಲ ಅಂತ ಹೆಂಗ್ ಹೇಳ್ತೀನಿ ನೀನು? ನೋಡು, ಹೆಂಗ ನಾವು ನೀನು?
ಯಾರು ತತ್ತಿ ತಿನ್ನು ಸ್ವಾಮಿ ತತ್ತಿ ಅಂದ ಅನ್ನ.
ಹಾ, ಮತ್ತೆ.
ಹಾ, ಒತ್ತತ್ತಿ ಅನ್ನಕ್ ಹೋಗಿದ್ನ್ಯಾ? ಹೂ ಒಳಗ್ ನುಂಗಿದಿ, ತತ್ತಿ ಹೊರಗೆ ಬಿದ್ದಿತ್ತು. ತತ್ತಿ ತತ್ತಿ.
ತತ್ತಿ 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 ತತ್ತಿ.
DJ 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 DJ.
ಇದನ್ನ ಬೆಳ್ತಾನಕ ಅನ್ಕೊಂತ ಹೊಂಟು ಬಿಡ್ರಿ ಏನ.
ಹಾ ಯಪ್ಪ ಹೇಳು.
ಇನ್ನೊಂದು ಬಾರಿ ಈಗ ಮಠಕ್ಕೆ ಅಂಕರ ಬರ್ತೀರಿ. ಏ ದೂರ ಸರ್ಲಿ, ದೂರ ಸರಿ. ಅವಿ ಬರ್ಬೇಕಾದ್ರ ಈ ಪಿಂಡ್ರಿ ಮಗನ ಕರ್ಕೊಂಡ್ ಬರಬೇಡ.
ಹಾ ಯಾಕ್ರಿ?
ಯಾಕಂದ್ರೆ ನಮ್ಮ ಮಠದಲ್ಲಿ ಗಂಡಸರಿಗೆ ಪ್ರವೇಶವಿಲ್ಲ.
ಅಪಾರ, ನಾ ಗಂಡಸು ಒಪ್ಕೊಂತೀನಿ.
ಹೌದು.
ಮತ್ತೆ ನೀನು ನಿಮ್ಮ ಅಜ್ಜ ಇವ್ರನು ಯಾಕ ತಂಗಿ ಇಟ್ಯಾಕ ಸೊರಗೀದಿ, ನಿನ್ನ ಮೀಸಲ ಮಾಡಿ ಬಿಟ್ಟಾರಲ್ಲ ಎಲ್ಲಮ್ಮ ದೇವರಿಗೆ. ಯಾಕ ತಂಗಿ ಇಟ್ಯಾಕ ಸೊರಗೀದಿ, ನಿನ್ನ ಮೀಸಲ ಮಾಡಿ ಬಿಟ್ಟಾರಲ್ಲ ಎಲ್ಲಮ್ಮ ದೇವರಿಗೆ. ಬಾರೇ ಮಾಮ. ಏ
ಮತ್ತಿಲ್ಲ ಬಾಯ್ನ.
25 ರೂಪಾಯಿ ದೇರಿ ಮಾಮ.
ಯಾ ಟೋಲ್ನಾಗ ಬಂದು ನಿಂದಿರ್ತಿದ್ರಿ?
ಯಾ ಟೋಲ್ ಗೇಟ್ ನಾಗ ನಿಂದಿರ್ತಿದ್ದೆ?
ಶಂಬೆ ಕಲ್ಸಿದ್ರಿ ಇದು ಹಿಂಗ ಮಾಡ.
ಶಾಂಬೆ ಅವ್ರಿಗೆ ಯಾರು ಕಳಿಸ್ಯ?
ನೀವು ಅವರ ಅನ್ರಿ, ನೀವು ಒಬ್ಬರು ನೀವು.
ಹಾ, ನಾ ಅಂದ್ರೆ ಇವ್ರನ್ನ ಮಾಡಿಟ್ಟೆ ನಿನ್ನ ಮಗನ.
ನೀವ ಅಂದ್ರಲ್ಲ ಗಂಡು ಮಕ್ಳಿಗೆ ಪ್ರವೇಶ ಇಲ್ಲ ಅಂತ.
ಆ ಕಟ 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 ಶಾಪ ಕೊಟ್ಟು ಸುಟ್ಟು ಬಿಟ್ಟೆ ನನ್ನ ಮಗನ. ಕಾಗೆ
ತೆಗಿಯ.
ಟಿಸಿಂಗ್ಲು ಆಟ ಗೊತ್ತ ಜೈ
ತೆಗಿ ತೆಗಿ.
ಒಲ್ಲೆ ಕರ್ಕೊಂಬರ್ಯಾಕೇನೆ
ಬರಾದ್ರಪ್ಪ, ನಾ ಎಲ್ಲಿರ್ತೀನಿ ನಾನು ಹಿಂದ ಅದು ಇರಬೇಕ.
ಬರ. ಆಯ್ತು, ಕರ್ಕೊಂಬ.
ಹಾ
ಅವನ ಮಠದ ಹೊರಗೆ ಬಿಡು, ನೀ ಒಳಗ ಬಾ.
ಹಾ ಒಳಗ.
ಹಾ ತಿಳಿತಿಲ್ಲ?
ಹಾ ಹಾ ಅಪ್ಪಾರ, ನಾವೆಲ್ಲ ಬರ್ತೀವ್ರಿ ಮಠಕ್ಕ.
ನಾ ಬರ್ಲೆ? ಹಾ
ನಾವು ಮಠಕ್ ಬಂದಾಗ ನಮ್ಮ ಮಕ್ಳ ಕೊಟ್ರಿ ಚಲೋ ಆಯ್ತ್ರಿ.
ಹಾ
ಇಲ್ಲ ಅಂದ್ರ ಅಪ್ಪಾರ ಒಂದು ಬೇರೆ ಐತಿ ಅಂದ್ರಲ್ಲ, ಯಾವ್ದ ಕರೆ ನಾಡು.
ಹಾ ಹಾ ಗಜಮ್ ಕಂಡಿದ್ದೇನೆ.
ಹಾ ರೀ, ಅದ ಬೇಡ್ರಿ. ಮತ್ತ ಮಕ್ಕಳ ಕೊಡ್ಲಿಲ್ಲ, ನನ್ನ ಗಂಡನ ಕರ್ಕೊಂಡ್ ಬಂದು ಹರಗಿಸಬಾರ್ದ ಹರಗಿಸಿದ್ಯಾ, ಬೇರೆ ಸಮೇತ ಕಿತ್ಕೊಂಡು ಕೈಯಾಗ ಬಂದಿರ್ಬೇಕ್ರ.
ಹರಿದ್ರಿ ಹೋದ್ರ ಒಂದು ಒಕ್ಕದ ನಮ್ದೇನು, ನಮ್ದು ಅಲ್ಲೇ ಹಳ್ಳ ದಂಡೆಗೆ ಬಿಟ್ಟು ಬಂದ್ಬಿಟ್ರಿ.
ನಿಮ್ಮದಿಲ್ಲನ್ರಿ? ಅಲ್ಲೇ ಬಂದ ಹರಗಿಸ್ತೀನ್ರಿ.
ಹಾ ಹೋಲಿಗ ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿರಿ. ಭಕ್ತಿ ಭಕ್ತಿಗೀತೆ ಯಪ್ಪ, ಬರೇ ಡಿಜೆ ಹಿಡಿದು ಬಿಡು, ಒಟ್ಟ ಡಿಜೆ ಬಿಡಬೇಡ. ಭಕ್ತಿಗೀತೆ ಕೈ ಮುಗಿರಿ, ಕೈ ಮುಗಿರಿ. ಓ
ಓ
ಅಹಂ ಪ್ರೇಮಾಸ್ಮಿ ಬಂಗಾರಿ ಯಾರೇನಿ ಬುಲ್ಬುಲ್, ಸಿಂಗಾರಿ ಯಾರೇನಿ ಬುಲ್ಬುಲ್.
ಕೈ ಮುಗಿ, ಕೈ ಮುಗಿ.
ಓ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ದಾತಾರ. ಡಿಜೆ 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 ಡಿಜೆ. ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ. ಬಾರೆ ನನ್ನ ಬಂಗಾರಿ, ನೀನೇ ನನ್ನ ಸಿಂಗಾರಿ, ನಾನೇ ನಿನ್ನ ಪ್ರೇಮ ಪೂಜಾರಿ. ದೇ ಬಂಗಾರಿ, ನಾನೇ ನಿನ್ನ ಪ್ರೇಮ ಪೂಜಾರಿ. ಶಾಲೆಗ ಬೈತನ ಮಾಸ್ತರ, ನಿನ್ನ ಎದೆ ಸೀಳಿದ್ರ ಎರಡಕ್ಷರಿ ಎಲ್ಲ ನಿನ್ನ ಹತ್ತಿರ. ಏ ಮಗನ, ಐದಕ್ಷರಿ ಎಲ್ಲ ನಿನ್ನ ಹತ್ತಿರ. ಅವಿ
ಮುಂಜಾನೆ ನೀರ್ ಹಾಸಿ ಬಂದಿದ್ದನ್ರ ಹೊಲ್ದಾಗ, ಮುಗ್ದಿತ್ರ ಅದ್ರ ಸಂತಿ.
ಅವಿ ನಿನಗೆ ಯಾಕೆ ಮಕ್ಕಳಾಗೆಲ್ಲಗವು ನನಗೆ ಗೊತ್ತಾತೀವಿ.
ಯಾಕ್ರಿ?
ಇಂಜನ್ ಫೇಲ್ ಆಗೈತಿ ಇದು. ಒಂದು ಆಯಿಲ್ ಚೇಂಜ್ ಮಾಡಿಸು, ಇಲ್ಲ ಗಾಡಿನೇ ಚೇಂಜ್ ಮಾಡ್ಬಿಡು.
ಹಾ, ಹೌದೌದು, ಅಪ್ಪಾರ ನನ್ನ ಸುಮ್ಮನೆ ಗಾಡಿನ ಚೇಂಜ್ ಮಾಡ್ಬೇಕಾಗ್ಯದ. ಮತ್ತೇನು
ಅಮ್ಮ, ಇದು ಹಳೆ ಗಾಡಿ ಅಮ್ಮ, ಹಂಗಲ್ಲ ಅನ್ಬೇಡ
ಹಂಗೆಲ್ಲ ಅನ್ಬೇಡ ಅಂತ.
ಬಾಬಾ. ಅಪ್ಪ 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 ರೋ ಮಕ್ಕಳು ಕೊಡ್ತಾರಂತ.
ಹಾ,
ಹುಲಿ ಅಂತದ್ದು, ಸಿಂಹದಂತದ್ದು, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ನಂತ ನನ್ನಂತ ಕೇಳ್ರು ಒಂದ. ಹಾ, ಒಗಿತೇನೆ ಅವ್ರಿಗಂತ ಬಂದಿವೆ.
ಏಸ್ ಕೇಳಂತೀರಿ?
ಒಂದ ಒಂದು ಕೇಳ್ಬಿಡು ಸಾಕ.
ಏನ ಮಾತಿ ಮುಂಚೆ ಬರೇ ಒಂದ ಅಂತೀಯಲ್ಲ, ಕೇಳೋದ್ ಕೇಳ್ತೀರಿ ಒಮ್ಮಲಿಗೆ ಒಂದ. ಕಡೆಯಕ್ಕೆ ನಾನು ಯಪ್ಪ, ನೀವಲ್ಲ. ಎಷ್ಟು ಚಂದ ಹೊತ್ತು ಕೇಳಂತೀರಿ, ನಾನೇನ್ ಹಂದಿನ ಮಾಡಿರಿ ಏನ? ಆಗೋದಿಲ್ಲಪ್ಪ, ನೀವ್ ಹೇಳ್ದಟ್ಟು ಆಗೋದಿಲ್ಲ ನನಗ. ನಾ ಏನ ಕೇಳ್ದಿದ್ರು ಐದ ಕೇಳ್ಬಿಡು.
ಐದು ಐದು ತಗೊಂಡ್ ಏನ್ ಮಾಡಕ್ಕಿಲ್ಲ?
ಆ, ಐದ್ ತಗೊಂಡ್ ಏನ್ ಮಾಡಿದ್ದೆ ಅಂತ ಕೇಳ್ತಿಯಲ್ಲ.
ನಮಗ ತಿನ್ನಕ್ ಕೂಳಿಲ್ಲ.
ಅಲ್ಲ ನಿನ್ನ ಏನಂದ್ರ ನಾಳೆ ನಾವು ಸತ್ತಾಗ ನಾಲ್ಕು ಹೊರ್ತಾವ, ಮುಂದೊಂದು ಲಾಪ್ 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 ಹೊಯ್ಕೋತ ಬರ್ತದ.
ಓಹೋ, ಎಲ್ಲ ನಮ್ಮದ ಟೀಮು.
ಆ,
ಆಯ್ತಾಯ್ತು, ಕೆಳಮ ಕೆಳಮ ನಡೇ.
ನಡಿ ನಡಿ ಹೋಗ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ವಿಷಯ ಧೂಳ ಹೌದ ಮಾವ ಅಂದರ ಮುತ್ತೆ ಎಂದು ನಿನ್ನ ಹೊಡಿತಾನ ಸೀಳ. ಕುಣಿತಾಳ ಕುಣಿತಾಳ ನೆಲಕ ತಾಳಕ ಕುಣಿತಾಳ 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 ನೆಲಕ ತಾಳಕ ಕುಣಿತಾಳ ಜಿಗಿತಾಳ ಜಿಗಿತಾಳ ಜಿಗಿ ಜಿಗಿದಂಗ ಜಿಗಿತಾಳ. ಮೇಕಪ್ ಮಾಡಾಗ ಮಾಡ್ತಾಳ ಹುಡುಗಿ ಬರಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಎದರಿ ಓಡಿ ಮುಂದೆ ಬರು ಕೂಸ. ಪೌಡರ ಪೌಡರ ಕ್ಯಾರಂ ಬೋರ್ಡ ಆಡ್ತಾರಮ್ಮ ಹುಡುಗೂರ. ಪೌಡರ ಪೌಡರ ಕ್ಯಾರಂ ಬೋರ್ಡ ಆಡ್ತಾರ ಹುಡುಗೂರ. ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ.